Hollywood, Bollywood, Kollywood, ಸ್ಯಾಂಡಲ್ವುಡ್ನ ಸಿನಿ ಜಗತ್ತಿನ ಸಿನಿಯಾನ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ನಂದಿನಿ ಸಾಗರ. ನಿರ್ಮಾಪಕ ಉಮಾಪತಿ ಹಾಗೂ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ನಡುವಿನ ಮಾತಿನ ಸಮರ ಮತ್ತೊಂದು ಹಂತ ತಲುಪಿ ಈಗ ದರ್ಶನ್ ವಿರುದ್ಧ ಗೌಡತಿಯರ ಸೇನೆ ಸಿಡಿದೆದ್ದಿದೆ. ನಟ ದರ್ಶನ್ ವಿರುದ್ಧ ಒಂದಿಲ್ಲೊಂದು ವಿವಾದಗಳು ಸುತ್ತಿಕೊಳ್ತಾನೆ ಇವೆ. ದರ್ಶನರ 25 ವರ್ಷದ ಸಿನಿ ಪಯಣದ ಕುರಿತಂತೆ ನಡೆದಂತಹ ಬೆಳ್ಳಿ ಪರ್ವ D25 ಸಮಾರಂಭದಲ್ಲಿ ನಟ ದರ್ಶನ್ ವೇದಿಕೆ ಮೇಲೆ ಮಹಿಳೆಯರ ಬಗ್ಗೆ ಆಡಿದ ಮಾತುಗಳಿಗೆ ಸಾಕಷ್ಟು ವಿರೋಧ ವ್ಯಕ್ತವಾಗಿದೆ. ಇವತ್ತು ಇವಳು, ನಾಳೆ ಅವಳು ಎಂದು ಹೇಳಿದ ದರ್ಶನ್ ವಿರುದ್ಧ ಗೌಡತಿಯರ ಸೇನೆ ಆಕ್ರೋಶ ವ್ಯಕ್ತಪಡಿಸಿದೆ. ದರ್ಶನ್ ಅವರು ಈ ರೀತಿ ಉಡಾಫೆಯಾಗಿ ಮಾತನಾಡುವ ಅವಶ್ಯಕತೆ ಏನಿತ್ತು? ಈ ರೀತಿ ಮಾತುಗಳನ್ನ ನಾವು ಏಕೆ ಕೇಳಬೇಕು? ಈ ರೀತಿಯ ಮಾತುಗಳನ್ನ ದರ್ಶನ್ ಏಕೆ ಹೇಳ್ಬೇಕಿತ್ತು ಎಂಬ ಬಗ್ಗೆ ವಿವರಣೆ ನೀಡಬೇಕು. ಅಲ್ಲದೆ ಹೆಣ್ಣು ಮಕ್ಕಳ ಬಗ್ಗೆ ಕ್ಷಮೆ ಕೇಳಬೇಕು ಎಂದು ಗೌಡತಿಯರ ಸೇನೆ ಆಗ್ರಹಿಸಿದೆ. ಇನ್ನು ದರ್ಶನ್ ವಿರುದ್ಧ ಮಹಿಳಾ ಆಯೋಗಕ್ಕೆ ದೂರು ನೀಡಿರುವ ಗೌಡತಿಯರ ಸೇನೆ ಈ ವಿಚಾರಗಳು ಸಾಮಾಜಿಕ ಜಾಲತಾಣದಲ್ಲಿ ಸಲೀಸಾಗಿ ಹರಿದಾಡ್ತಾ ಇದ್ದು, ಯುವ ಜನತೆ ಮೇಲೆ ಯಾವ ರೀತಿ ಪರಿಣಾಮ ಬೀರಬಹುದು, ಹೆಣ್ಣು ಮಕ್ಕಳ ಬಗೆಗಿನ ಅವರ ದೃಷ್ಟಿಕೋನ ಬದಲಾಗಬಹುದು, ದರ್ಶನ್ ಸಂಪೂರ್ಣ ಬದಲಾಗಬೇಕು, ಹೆಣ್ಣು ಮಕ್ಕಳನ್ನ ತೆರೆಯ ಮೇಲೆ ಗೌರವಿಸಿದಂತೆ ತೆರೆಯ ಹಿಂದೆಯೂ ಗೌರವಿಸಬೇಕು, ಈ ನಿಟ್ಟಿನಲ್ಲಿ ಮಹಿಳಾ ಆಯೋಗ ಸೂಕ್ತ ಕ್ರಮ ತೆಗೆದುಕೊಳ್ಬೇಕು, ಎಚ್ಚೆತ್ತುಕೊಳ್ಳದಿದ್ರೆ ಹೋರಾಟ ಮಾಡಲು ಸಿದ್ಧ ಇದ್ದೇವೆ, ಮುಂದೆ ಸಾರ್ವಜನಿಕವಾಗಿ ಈ ರೀತಿ ಮಾತನಾಡದಂತೆ ಎಚ್ಚರಿಕೆ ವಹಿಸಬೇಕು ಎಂದು ದೂರಿನಲ್ಲಿ ನಮೂದಿಸಿದ್ದಾರೆ. ಲೋಕಸಭಾ ಚುನಾವಣೆ ಹತ್ತಿರವಾಗ್ತಾ ಇದೆ. ಈ ಹೊತ್ತಿನಲ್ಲಿ ಸಿನಿಮಾ ಸೆಲೆಬ್ರಿಟಿಗಳು ಆ ಪಕ್ಷ ಸೇರ್ತಾರಂತೆ, ಈ ಪಕ್ಷ ಸೇರ್ತಾರಂತೆ ಅನ್ನೋ ಊಹಾಪೋಹಗಳು ಇನ್ಮುಂದೆ ಹೆಚ್ಚಾಗ್ತಾಲೆ ಹೋಗುತ್ತೆ. ಈ ಪ್ರಕಾರವಾಗಿ ನಟ Dali Dhananjay ಕಾಂಗ್ರೆಸ್ ಪಕ್ಷ ಮೂಲಕ ರಾಜಕೀಯ ಪ್ರವೇಶಿಸುತ್ತಾರೆ, ಮೈಸೂರು ಲೋಕಸಭಾ ಕ್ಷೇತ್ರದ ಚುನಾವಣೆಗೆ ಪ್ರತಾಪ್ ಸಿಂಹ ವಿರುದ್ಧ ಸ್ಪರ್ಧಿಸ್ತಾರೆ ಎಂದು ಸುದ್ದಿಯಾಗಿತ್ತು. ಇದಕ್ಕೆ ಸ್ಪಷ್ಟನೆ ನೀಡಿರುವ ನಟ Dali Dhananjay, ನನಗೆ ರಾಜಕಾರಣ ಗೊತ್ತಿಲ್ಲ, ಸದ್ಯಕ್ಕೆ ನಾನು ಈ ಕ್ಷೇತ್ರಕ್ಕೆ ಬರಲ್ಲ, ಸಿನಿಮಾ ರಂಗದಲ್ಲಿ ಸಾಕಷ್ಟು ಕನಸು ಇದೆ, ಅಲ್ಲೇ ಕೆಲಸ ಮಾಡ್ತೇನೆ ಎನ್ನುವ ಮೂಲಕ ಎಲ್ಲಾ ವದಂತಿಗಳಿಗೆ ಬ್ರೇಕ್ ಹಾಕಿದ್ದಾರೆ. ಶ್ರೀರಂಗಪಟ್ಟಣದಲ್ಲಿ ಈ ಬಗ್ಗೆ ಮಾತನಾಡಿದ ನಟ Dali Dhananjay, ಕೆಲಸದ ನಿಮಿತ್ತ ನಾನು ಹೈದರಾಬಾದ್ನಲ್ಲಿದ್ದೆ, ಅಲ್ಲಿಗೆ ಹೋಗಿ ಬರೋಷ್ಟ್ರಲ್ಲಿ ನನ್ನ ಎಲೆಕ್ಷನ್ಗೆ ನಿಲ್ಲಿಸಿ ಟಿಕೆಟ್ ಕೊಡಿಸಿರೋದು ನೀವು, ಈ ಬಗ್ಗೆ ಉತ್ತರ ನೀವೇ ಹೇಳಬೇಕು ಎಂದು ನಕ್ಕಿದ್ದಾರೆ. ರಾಜಕೀಯ ನನಗೆ ಆಗಿ ಬರಲ್ಲ, ಯಾವುದೇ ಕೆಲಸ ಮಾಡ್ಬೇಕಾದ್ರೆ ಅದರಲ್ಲೇ ಮುಳುಗ್ಬೇಕು, 100% ಶ್ರದ್ಧೆ ಪ್ರಯತ್ನ ಹಾಕ್ಲೇಬೇಕು, ಹಾಗಾದ್ರೆ ಮಾತ್ರ ಅದರಲ್ಲಿ ಯಶಸ್ಸು ಸಿಗೋದು. ನನ್ನ ಸಿನಿಮಾ ಜನರ ಪ್ರೀತಿ ಸಿಕ್ಕಿರೋದು ದೊಡ್ಡದು, ಅದರಲ್ಲೇ ಇನ್ನು ತುಂಬಾ ಕೆಲಸ ಮಾಡೋದಿದೆ, ಸದ್ಯಕ್ಕೆ ಅದರ ಕಡೆಗೆ ಕೆಲಸ ಮಾಡ್ತಾ ಇದ್ದೇನೆ. ನಿಜವಾಗಿಯೂ ಇದರ ಯಾವುದರ ಬಗ್ಗೆಯೂ ಒಂದು ಚೂರು ಮಾಹಿತಿ ಇಲ್ಲ, ಯಾರಾದ್ರೂ ಹೇಳಿದ್ದಾರಾ ಇವನನ್ನ ಸಿನಿಮಾದಿಂದ ಆಚೆ ಕಳಿಸಿ ಅಂತ?
ಇಲ್ಲ, ನಾನು ಸಿನಿಮಾ ಮಾಡ್ತೇನೆ, ನನ್ನದು ಕನ್ಸಿದೆ, ನಟನಾಗಿ ತುಂಬಾ ಕನ್ಸು ಕಟ್ಕೊಂಡು ಈ ಫೀಲ್ಡ್ಗೆ ಬಂದಿದ್ದೀನಿ, ನಟನಾಗಿ ನಿರ್ಮಾಪಕನಾಗಿ ಕೆಲಸ ಮಾಡಬಹುದಲ್ಲ, ರಾಜಕೀಯದಿಂದ ನನಗೆ ಯಾವುದೇ ಮಾಹಿತಿ ಬಂದಿಲ್ಲ ಎಂದ್ರು. ಲಿಡ್ಕರ್ಗೆ ಬ್ರ್ಯಾಂಡ್ ರಾಯಭಾರಿಯಾಗಿರೋದು ಅದನ್ನ ನಂಬಿ ಸಾವಿರಾರು ಬಡ ಕುಟುಂಬಗಳು ಇವೆ, ಅದಕ್ಕೆ ನಾನು ಒಪ್ಕೊಂಡೆ. ಕಲಾವಿದರಾಗಿ ನಾವು ಎಮೋಷನಲ್ ಆಗಿರ್ತೀವಿ, ಪಾಲಿಟಿಕ್ಸ್ಗೆ ಬೇಕಾಗಿರೋದು ಬೇರೆ ಮೈಂಡ್ ಸೆಟ್, ರಾಜಕಾರಣ ಬೇರೆ, ನಾಯಕರಾಗಿರೋದು ಬೇರೆ, ಅದರದೇ ಕ್ವಾಲಿಟೀಸ್ ಇರುತ್ತೆ, ರಾಜಕೀಯ ನಿಭಾಯಿಸುವ ಶಕ್ತಿ ಇರಬೇಕು ಎಂದಿದ್ದಾರೆ. ರಾಜಕೀಯ ಬರಲ್ಲ, ರಾಜಕೀಯಕ್ಕೆ ಸದ್ಯಕ್ಕೆ ನಾನು ಬರಲ್ಲ, ನನಗೆ ಎಲ್ಲ ಪಕ್ಷಗಳು ಸ್ನೇಹಿತರಿದ್ದಾರೆ, ಯಾರೇ ಕರೆದ್ರೂ ನಾನು ಕ್ಯಾಂಪೇನ್ಗಳಿಗೆ ಹೋಗಿಲ್ಲ, ನನಗೆ ಅದರಲ್ಲಿ ಹೋಗೋಕೆ ಇಷ್ಟ ಇಲ್ಲ, ನಾನು ಕಾಮನ್ ಮ್ಯಾನ್, ಕಾಮನ್ ಆಗಿಯೇ ಇರಲು ಇಷ್ಟಪಡ್ತೇನೆ. ಜೂನ್ ನಲ್ಲಿ ಕೋಟಿ ಅನ್ನೋ ಸಿನಿಮಾ ಬರ್ತಾ ಇದೆ, ಅದರಲ್ಲಿ ನಾನು ಕಾಮನ್ ಮ್ಯಾನ್ ಸಿನಿಮಾ ನೋಡಿ ತುಂಬಾ ಇಷ್ಟವಾಗುತ್ತೆ. ಹಾಗೇನೆ ಖಂಡಿತವಾಗಿಯೂ ಎಂಪಿ ಚುನಾವಣೆ ಕ್ಯಾಂಪೇನ್ಗೆ ಹೋಗುವ ಯೋಚನೆ ಮಾಡಿಲ್ಲ, ರಾಜಕಾರಣ ಗೊತ್ತಿಲ್ಲ ನನಗೆ. ಗುಡ್ ಲೀಡರ್ ಯಾರು ಅಂದ್ರೆ ಯಾವುದೇ ಪಕ್ಷದಲ್ಲಿರಲಿ ಕೆಳಗಿರುವವರನ್ನ ಮೇಲೆತ್ತುವವನೇ ಒಳ್ಳೆಯ ನಾಯಕ, ಅವರಿಗೆ ಸ್ಪಂದಿಸುವವರೆಲ್ಲರೂ ಒಳ್ಳೆಯ ಪ್ರಜೆಗಳೇ ಎಂದು Dali Dhananjay ಹೇಳಿದ್ದಾರೆ. ಈ ಮೂಲಕ ಸದ್ಯ ರಾಜಕೀಯಕ್ಕೆ ತಲೆ ಹಾಕೋದಿಲ್ಲ ಅನ್ನೋದನ್ನ ಸ್ಪಷ್ಟಪಡಿಸಿದ್ದಾರೆ. ಇತ್ತೀಚೆಗಂತೂ ಪ್ರತಿದಿನವೂ ಆ ಡೇ ಈ ಡೇ ಅಂತ ಹೇಳಿ ಸೆಲೆಬ್ರೇಟ್ ಮಾಡ್ತಾನೆ ಇರ್ತಾರೆ. ಹಾಗಾದ್ರೆ ಸಿನಿಮಾ ಲವರ್ಸ್ ಡೇ ಯಾವಾಗ ಗೊತ್ತಾ? ಎಸ್, ಇವತ್ತು ಅಂದ್ರೆ ಫೆಬ್ರವರಿ 23ಕ್ಕೆ ಸಿನಿಮಾ ಲವರ್ಸ್ ಡೇ ಅನ್ನ ಆಚರಿಸ್ತಾರೆ. ಈ ದಿನದ ವಿಶೇಷವಾಗಿ ಪಿವಿಆರ್ ಮತ್ತು ಐನಾಕ್ಸ್ ನಲ್ಲಿ ಸಿನಿಮಾಗಳ ಟಿಕೆಟ್ ಬೆಲೆ ತಗ್ಗಿಸಲಾಗಿದೆ. ಹೌದು, ಪಿವಿಆರ್ ಮತ್ತು ಐನಾಕ್ಸ್ ಕಡೆಯಿಂದ ಫೆಬ್ರವರಿ 23ರಂದು ಸಿನಿಮಾ ಲವರ್ಸ್ ಡೇ ಆಚರಿಸಲಾಗಿದೆ. ಕೇವಲ 99 ರೂಪಾಯಿಗೆ ಮಲ್ಟಿಪ್ಲೆಕ್ಸ್ ನಲ್ಲಿ ಸಿನಿಮಾ ನೋಡುವ ಆಫರ್ ನೀಡಲಾಗಿತ್ತು. ಲಕ್ಷಾಂತರ ಪ್ರೇಕ್ಷಕರು ಇದರ ಸದುಪಯೋಗ ಪಡೆದುಕೊಂಡಿದ್ದಾರೆ. ಗೋಲ್ಡ್ ಕ್ಲಾಸ್ ರೀತಿಯ ಐಷಾರಾಮಿ ಸೀಟ್ಗಳ ದರದಲ್ಲೂ ರಿಯಾಯಿತಿ ನೀಡಲಾಗಿತ್ತು. ಮಲ್ಟಿಪ್ಲೆಕ್ಸ್ ನಲ್ಲಿ ಹಾಯಾಗಿ ಸಿನಿಮಾ ನೋಡಬೇಕು ಎಂಬುದು ಪ್ರೇಕ್ಷಕರ ಆಸೆಯಾಗಿರುತ್ತೆ. ಆದ್ರೆ ದುಬಾರಿಯಾದ ಸಿನಿಮಾಗಳ ಟಿಕೆಟ್ ದರ ನೋಡಿ ಎಷ್ಟೋ ಜನರು ಮಲ್ಟಿಪ್ಲೆಕ್ಸ್ ಕಡೆ ತಲೆ ಹಾಕೋದೇ ಇಲ್ಲ. ಕುಟುಂಬ ಸಮೇತರಾಗಿ ಸಿನಿಮಾ ನೋಡೋಕೆ ಹೋದ್ರೆ ಜೇಬಿಗೆ ಹೊರೆಯಾಗುತ್ತೆ ಅಂತ ಚಿಂತಿಸುವ ವರ್ಗ ಕೂಡ ದೊಡ್ಡದಿದೆ. ಅಂತವರಿಗೆಲ್ಲ ಒಂದು ಗುಡ್ ನ್ಯೂಸ್ ಸಿಕ್ಕಿದೆ. ಅದೇನು ಅಂತ ಅಂದ್ರೆ ಫೆಬ್ರವರಿ 23ರಂದು ಪಿವಿಆರ್ ಮತ್ತು ಐನಾಕ್ಸ್ ಮಲ್ಟಿಪ್ಲೆಕ್ಸ್ಗಳಲ್ಲಿ ಸಿನಿಮಾ ನೋಡುವವರಿಗೆ ಕಡಿಮೆ ಬೆಲೆಯಲ್ಲಿ ಟಿಕೆಟ್ ಅನ್ನ ನೀಡಲಾಗಿದೆ. ದೇಶಾದ್ಯಂತ ಕೇವಲ 99 ರೂಪಾಯಿಗೆ ಸಿನಿಮಾ ತೋರಿಸಲಾಗಿದೆ. ಅಂದಹಾಗೆ ಈ ಆಫರ್ ಇರೋದು ಇವತ್ತು ಮಾತ್ರ ಆಗಿತ್ತು, ಫೆಬ್ರವರಿ 23ರಂದು ಮಾತ್ರ ಆಗಿತ್ತು. ಹಾಲಿವುಡ್ನಿಂದ ಸ್ಯಾಂಡಲ್ವುಡ್ ತನಕ ಎಲ್ಲಾ ಸಿನಿಮಾಗಳ ಟಿಕೆಟ್ಗಳು ಕೇವಲ 99 ರೂಪಾಯಿಗೆ ಸಿಕ್ಕಿದೆ. ಸಾಮಾನ್ಯ ದರ್ಜೆಯ ಸೀಟುಗಳಿಗೆ 99 ರೂಪಾಯಿ ಆಗಿತ್ತು. ಐಷಾರಾಮಿಯಾದ ವಿಶೇಷ ಸೀಟ್ಗಳ ಬೆಲೆಯನ್ನ ಕೂಡ ತಗ್ಗಿಸಲಾಗಿತ್ತು. ಗೋಲ್ಡ್ ಕ್ಲಾಸ್ ರೀತಿಯ ಐಷಾರಾಮಿ ಸೀಟ್ಗಳಿಗೆ ಮಾಮೂಲಿ ದಿನದಲ್ಲಿ ಸಾವಿರಾರು ರೂಪಾಯಿ ಟಿಕೆಟ್ ಬೆಲೆ ಇರುತ್ತೆ. ಆದ್ರೆ ಸಿನಿಮಾ ಲವರ್ಸ್ ಡೇ ಪ್ರಯುಕ್ತ 199 ರೂಪಾಯಿಯಿಂದ ಆರಂಭವಾಗಿ ರಿಯಾಯಿತಿ ದರದಲ್ಲಿ ಈ ಸೀಟ್ಗಳ ಟಿಕೆಟ್ ಮಾರಲಾಗಿತ್ತು.
ಲಕ್ಷಾಂತರ ಪ್ರೇಕ್ಷಕರು ಆ ಆಫರ್ನ ಮಜಾ ಮಾಡಿದ್ದಾರೆ. ಇಂದು ಶುಕ್ರವಾರ ಆಗಿರೋದ್ರಿಂದ ಹೊಸದಾಗಿ ಬಿಡುಗಡೆಯಾದ ಸಿನಿಮಾಗಳ ಟಿಕೆಟ್ಗಳು ಕೂಡ ಪಿವಿಆರ್ ಮತ್ತು ಐನಾಕ್ಸ್ ನಲ್ಲಿ ಕೇವಲ 99 ರೂಪಾಯಿಗೆ ಸಿಕ್ಕಿದೆ. ಹಾಗಾದ್ರೆ ಇಂದು ಪಿವಿಆರ್ ಮತ್ತು ಐನಾಕ್ಸ್ ನಲ್ಲಿ ಯಾವೆಲ್ಲ ಸಿನಿಮಾಗಳು ತೆರೆ ಕಂಡಿದೆ ಅಂತ ನೋಡೋದಾದ್ರೆ, ಹೃತಿಕ್ ರೋಷನ್ ನಟನೆಯ ಫೈಟರ್, ಶಾಹಿದ್ ಕಪೂರ್ ಅಭಿನಯದ ತೇರಿ ಬಾತೋ ಮೈ ಐಸಾ ಉಲ್ಟಾಜಿಯಾ, ಪ್ರಿಯಾಮಣಿ ನಟಿಸಿರುವ ಆರ್ಟಿಕಲ್ 370, ವಿದ್ಯುತ್ ಜಾಮ್ವಾಲ್ ಅವರ ಕ್ರ್ಯಾಕ್, ತೇಜ ಸಜ್ಜ ನಟನೆಯ ಹನುಮಾನ್, ರಜನಿಕಾಂತ್ ಅಭಿನಯಿಸಿರುವ ಲಾಲ್ ಸಲಾಂ ಮುಂತಾದ ಸಿನಿಮಾಗಳು ಪ್ರದರ್ಶನ ಕಂಡಿದೆ. ಕನ್ನಡದ ಒಂದು ಸರಳ ಪ್ರೇಮ ಕತೆ, ಮಿಸ್ಟರ್ ನಟ್ವರ್ಲಾಲ್, ಫಾರ್ ರಿಜಿಸ್ಟ್ರೇಷನ್ ಮುಂತಾದ ಸಿನಿಮಾಗಳನ್ನ ಕೂಡ ಇಂದು ಕೇವಲ 99 ರೂಪಾಯಿಗೆ ಪ್ರೇಕ್ಷಕರು ನೋಡಿದ್ದಾರೆ. ಮಲ್ಟಿ ಸ್ಟಾರ್ ಸಿನಿಮಾಗಳು ಇತ್ತೀಚೆಗೆ ಟ್ರೆಂಡ್ ಆಗಿವೆ. ಇಂತಹ ಸಿನಿಮಾಗಳನ್ನ ಸಿನಿ ಪ್ರೇಕ್ಷಕರು ಕೂಡ ಎಂಜಾಯ್ ಮಾಡ್ತಿದ್ದಾರೆ. ಮಾರ್ಚ್ 8ರಂದು ತೆರೆ ಕಾಣ್ತಿರುವ ಶೈತಾನ್ ಸಿನಿಮಾದ ಟ್ರೇಲರ್ ಬಿಡುಗಡೆಯಾಗಿದೆ. ಜ್ಯೋತಿಕಾ, ಅಜಯ್ ದೇವ್ಗನ್, ಆರ್ ಮಾಧವನ್, ಜಾನಕಿ ಬೋಡಿವಾಲಾ ಅವರು ಶೈತಾನ್ ಸಿನಿಮಾದಲ್ಲಿ ಮುಖ್ಯ ಭೂಮಿಕೆಯನ್ನ ನಿಭಾಯಿಸಿದ್ದಾರೆ. ಟ್ರೇಲರ್ ನೋಡಿದ್ರೆ ಇದು ಒಂದು ವಶೀಕರಣದ ಸಿನಿಮಾ ಅನ್ನೋದು ತಿಳಿಯುತ್ತೆ. ಸದ್ಯ ಈ ಸಿನಿಮಾದ ಟ್ರೇಲರ್ ಎಲ್ಲರ ಗಮನ ಸೆಳೀತಿದೆ. ಮಾರ್ಚ್ 8ರಂದು ಈ ಚಿತ್ರ ಬಿಡುಗಡೆಯಾಗಲಿದ್ದು ಖಂಡಿತ ಸೂಪರ್ ಹಿಟ್ ಆಗಲಿದೆ ಎಂದು ಅಭಿಮಾನಿಗಳು ಭವಿಷ್ಯ ನುಡಿತಿದ್ದಾರೆ. ನಟ ಅಜಯ್ ದೇವ್ಗನ್ ಅವರು ದೃಶ್ಯಂ ಸಿನಿಮಾದಲ್ಲಿ ಮಗಳನ್ನ ರಕ್ಷಿಸಲು ದೊಡ್ಡ ರಿಸ್ಕ್ ತೆಗೆದುಕೊಳ್ಳುವ ತಂದೆಯ ಪಾತ್ರ ಮಾಡಿದ್ರು. ಈಗ ಅದೇ ರೀತಿಯ ಮತ್ತೊಂದು ಪಾತ್ರಕ್ಕೆ ಅವರು ಜೀವ ತುಂಬಿದ್ದಾರೆ. ಶೈತಾನ್ ಸಿನಿಮಾದಲ್ಲಿ ಅವರು ತಂದೆಯಾಗಿ ಕಾಣಿಸಿಕೊಳ್ಳಲಿದ್ದಾರೆ. ವಿಶೇಷ ಏನಂದ್ರೆ ಈ ಸಿನಿಮಾದಲ್ಲಿ ಆರ್ ಮಾಧವನ್ ವಿಲನ್. ಹೌದು, ಶೈತಾನ್ ಚಿತ್ರದ ಟ್ರೇಲರ್ ಬಿಡುಗಡೆಯಾಗಿದ್ದು ಕಥೆ ಏನೆಂಬುದರ ಸುಳಿವು ಸಿಕ್ಕಿದೆ. ಈ ಚಿತ್ರದಲ್ಲಿ ಅಜಯ್ ದೇವ್ಗನ್ ಮತ್ತು ಜ್ಯೋತಿಕಾ ಅವರು ಪತಿ ಪತ್ನಿಯಾಗಿ ನಟಿಸಿದ್ದಾರೆ. ವಶೀಕರಣದ ಕಹಾನಿಯನ್ನ ಈ ಚಿತ್ರ ಒಳಗೊಂಡಿದೆ. ಹೌದು, ಶೈತಾನ್ ಚಿತ್ರದ ಟ್ರೇಲರ್ ಬಿಡುಗಡೆಯಾಗಿದ್ದು ಕತೆ ಏನು ಎಂಬುದರ ಸುಳಿವು ಸಿಕ್ಕಿದೆ. ಈ ಚಿತ್ರದಲ್ಲಿ ಅಜಯ್ ದೇವ್ಗನ್ ಮತ್ತು ಜ್ಯೋತಿಕಾ ಅವರು ಪತಿ ಪತ್ನಿಯಾಗಿ ನಟಿಸಿದ್ದಾರೆ. ವಶೀಕರಣದ ಕಹಾನಿಯನ್ನ ಈ ಚಿತ್ರ ಒಳಗೊಂಡಿದೆ. ಸದ್ಯಕ್ಕೆ ಶೈತಾನ್ ಟ್ರೇಲರ್ ನೋಡಿದ ಪ್ರೇಕ್ಷಕರಿಗೆ ನಡುಕ ಹುಟ್ಟಿದೆ. ಇನ್ನು ಪೂರ್ತಿ ಸಿನಿಮಾ ಎಷ್ಟರ ಮಟ್ಟಿಗೆ ಭಯಾನಕವಾಗಿರ್ಬೋದು ಎಂದು ಫ್ಯಾನ್ಸ್ ಊಹಿಸ್ತಾ ಇದ್ದಾರೆ. ಸಹಾಯ ಕೇಳಿಕೊಂಡು ಆರ್ ಮಾಧವನ್ ಅವರು ಅಜಯ್ ದೇವ್ಗನ್ರ ಮನೆಗೆ ಎಂಟ್ರಿ ನೀಡ್ತಾರೆ. ಬಳಿಕ ಅವರ ಮಗಳನ್ನ ವಶೀಕರಣ ಮಾಡ್ತಾರೆ. ಅಲ್ಲಿಂದ ಶುರುವಾಗೋದು ಅಸಲಿ ಸಮರ. ವಿಲನ್ ಹೇಳಿದಂತೆಯೇ ಹೀರೋನ ಮಗಳು ಕೇಳ್ತಾಳೆ. ತಂದೆ ತಾಯಿಗೆ ಹೊಡೆಯಲು ಆಕೆ ಹಿಂಜರಿಯೋದಿಲ್ಲ. ಅಷ್ಟರ ಮಟ್ಟಿಗೆ ಪವರ್ಫುಲ್ ಆಗಿರುತ್ತದೆ ಶೈತಾನನ ವಶೀಕರಣ. ಇಂತಹ ಹಾರರ್ ಕಹಾನಿಯನ್ನ ಟ್ರೇಲರ್ ನಲ್ಲಿ ತೋರಿಸಲಾಗಿದೆ. ಮಾರ್ಚ್ 8ರಂದು ಶೈತಾನ್ ಸಿನಿಮಾ ಬಿಡುಗಡೆಯಾಗಲಿದ್ದು ಖ್ಯಾತ ನಿರ್ದೇಶಕ ವಿಕಾಸ್ ಬೆಹ್ಲ್ ಅವರು ಈ ಸಿನಿಮಾಗೆ ಆಕ್ಷನ್ ಕಟ್ ಹೇಳಿದ್ದಾರೆ. ಟ್ರೇಲರ್ನಲ್ಲಿನ ಹಾರರ್ ದೃಶ್ಯಗಳನ್ನ ನೋಡಿ ಸಿನಿಪ್ರಿಯರ ನಿರೀಕ್ಷೆ ಹೆಚ್ಚಾಗಿದೆ. ಇದು ಖಂಡಿತವಾಗಿಯೂ ಬ್ಲಾಕ್ ಬಸ್ಟರ್ ಸಿನಿಮಾ ಆಗಲಿದೆ ಅಂತ ಅಭಿಮಾನಿಗಳು ಭವಿಷ್ಯ ನುಡಿತಾ ಇದ್ದಾರೆ. ಜ್ಯೋತಿಕಾ, ಅಜಯ್ ದೇವ್ಗನ್, ಆರ್ ಮಾಧವನ್ ಅವರಂತಹ ಘಟಾನುಘಟಿ ಕಲಾವಿದರು ಈ ಸಿನಿಮಾದಲ್ಲಿ ನಟಿಸಿರೋದ್ರಿಂದ ಸಹಜವಾಗಿಯೇ ಹೈಪ್ ಹೆಚ್ಚಾಗಿದೆ. ಅಜಯ್ ದೇವ್ಗನ್ ಅವರ ಮಗಳ ಪಾತ್ರದಲ್ಲಿ ಜಾನಕಿ ಬೋಡಿವಾಲಾ ನಟಿಸಿದ್ದಾರೆ. ಈ ಸಿನಿಮಾದಲ್ಲಿ ಅವರ ಪಾತ್ರಕ್ಕೆ ಸಖತ್ ಸ್ಕೋಪ್ ಇದೆ. ವಶೀಕರಣಕ್ಕೆ ಒಳಗಾದ ಯುವತಿಯಾಗಿ ಅವರು ಕಾಣಿಸಿಕೊಂಡಿದ್ದಾರೆ.
ಈ ಸಿನಿಮಾದಿಂದ ಅವರ ವೃತ್ತಿ ಜೀವನದ ಮೈಲೇಜ್ ಹೆಚ್ಚಲಿದೆ. ಸದ್ಯ ಯೂಟ್ಯೂಬ್ನಲ್ಲಿ ಶೈತಾನ್ ಟ್ರೇಲರ್ ನಂಬರ್ 1 ಟ್ರೆಂಡಿಂಗ್ ನಲ್ಲಿದೆ. ಅಷ್ಟರ ಮಟ್ಟಿಗೆ ಈ ಸಿನಿಮಾದ ಟ್ರೇಲರ್ ಗಮನ ಸೆಳೆದಿದೆ. 24 ಗಂಟೆ ಕಳೆಯೋದಕ್ಕೂ ಮುನ್ನ 15 ಮಿಲಿಯನ್ಗಿಂತಲೂ ಹೆಚ್ಚು ವೀಕ್ಷಣೆ ಕಂಡು ಮುನ್ನುಗ್ತಿದೆ. ವಿವೇಕ್ ಅವರು 2018ರಲ್ಲಿ ಶಾರುಖ್ ಖಾನ್ ಬರ್ತಡೆಗೆ ಪಾರ್ಟಿಗೆ ಹೋಗಿದ್ರು. ಆ ಘಟನೆಯನ್ನ ನೆನಪಿಸಿಕೊಂಡಿದ್ದಾರೆ ಅವರು. 4 ವರ್ಷಗಳ ಹಿಂದೆ ಶಾರುಖ್ ಖಾನ್ ಬರ್ತಡೆ ಪಾರ್ಟಿಗೆ ಹೋಗಿದ್ದೆ. ಆ ಪಾರ್ಟಿಯಲ್ಲಿ ಸಖತ್ ಫನ್ ಇತ್ತು. ನಾವು ಭೇಟಿ ಮಾಡಿದಾಗ ಖುಷಿಯಿಂದ ಸಮಯ ಕಳಿತೇವೆ ಎಂದಿದ್ದಾರೆ ವಿವೇಕ್. ಶಾರುಖ್ ಖಾನ್ ಅವರು ಬಾಲಿವುಡ್ನ ಸೂಪರ್ ಸ್ಟಾರ್ ಆಗಿ ಗುರುತಿಸಿಕೊಂಡಿದ್ದಾರೆ. ಅವರಿಗೆ ಕಿಂಗ್ ಖಾನ್ ಎಂಬ ಖ್ಯಾತಿ ಇದೆ. ಶಾರುಖ್ ಖಾನ್ ಅವರು ಸಾಕಷ್ಟು ಕಷ್ಟಪಟ್ಟು ಇಲ್ಲಿಯವರೆಗೆ ಬಂದಿದ್ದಾರೆ. ಅವರು ಬಣ್ಣದ ಲೋಕಕ್ಕೆ ಕಾಲಿಟ್ಟಾಗ ವಿವೇಕ್ ವಸ್ವಾನಿಯಿಂದ ಸಹಾಯ ಪಡೆದಿದ್ರು. ಶಾರುಖ್ಗೆ ಉಳಿದುಕೊಳ್ಳಲು ವಿವೇಕ್ ಸಹಾಯ ಮಾಡಿದ್ರು. ಇತ್ತೀಚಿನ ವರ್ಷಗಳಲ್ಲಿ ಶಾರುಖ್ ಖಾನ್ ಅವರನ್ನ ಭೇಟಿ ಮಾಡೋಕೆ ಅವರಿಗೆ ಸಾಧ್ಯವಾಗಿಲ್ಲ. ಈಗ ಅವರು ಒಂದು ಅಚ್ಚರಿಯ ವಿಚಾರ ರಿವೀಲ್ ಮಾಡಿದ್ದಾರೆ. ವಿವೇಕ್ ಅವರು ನಟನಾಗಿ, ನಿರ್ಮಾಪಕನಾಗಿ ಗುರುತಿಸಿಕೊಂಡಿದ್ದಾರೆ. ಅವರು ಶಾರುಖ್ ಖಾನ್ಗೆ ಸಹಾಯ ಮಾಡಿದ್ದಾರೆ. ವಿವೇಕ್ ಅವರು 2018ರಲ್ಲಿ ಶಾರುಖ್ ಖಾನ್ ಬರ್ತ್ಡೇ ಪಾರ್ಟಿಗೆ ಹೋಗಿದ್ರು. ಆ ಘಟನೆಯನ್ನ ಅವರೀಗ ನೆನೆಸ್ಕೊಂಡಿದ್ದಾರೆ. 4 ವರ್ಷಗಳ ಹಿಂದೆ ಶಾರುಖ್ ಖಾನ್ ಬರ್ತ್ಡೇ ಪಾರ್ಟಿಗೆ ಹೋಗಿದ್ದೆ. ಆ ಪಾರ್ಟಿಯಲ್ಲಿ ಸಖತ್ ಫನ್ ಇತ್ತು. ನಾವು ಭೇಟಿ ಮಾಡಿದಾಗ ಖುಷಿಯಿಂದ ಸಮಯ ಕಳಿತೇವೆ ಎಂದಿದ್ದಾರೆ. ಶಾರುಖ್ ಖಾನ್ ಅವರನ್ನ ಇತ್ತೀಚೆಗೆ ಏಕೆ ಭೇಟಿ ಮಾಡಿಲ್ಲ ಎಂಬುದನ್ನ ವಿವೇಕ್ ಹೇಳಿದ್ದಾರೆ. ಶಾರುಖ್ ಖಾನ್ ಬಳಿ 17 ಫೋನ್ಗಳಿವೆ. ನನ್ನ ಬಳಿ ಇರೋದು ಒಂದು ನಂಬರ್ ಮಾತ್ರ. ಅವರು ಫೋನ್ ಎತ್ತಿದ್ರೆ ಮಾತ್ರ ನಾವು ಮಾತನಾಡಬಹುದು. ಜವಾನ್ ಸಿನಿಮಾ ರಿಲೀಸ್ ಆದ ಬಳಿಕ ಕರೆ ಮಾಡಿದ್ದೆ, ಅವರು ಕರೆ ಸ್ವೀಕರಿಸಿಲ್ಲ. ನಾನು ಸ್ನಾನದಲ್ಲಿದ್ದಾಗ ಅವರು ಮರಳಿ ಮಾಡಿದ್ರು. ಆಗ ನನಗೆ ಮಾತನಾಡೋಕೆ ಸಾಧ್ಯವಾಗಿಲ್ಲ. ಅವರು ಟ್ರಾವೆಲ್ ಮಾಡ್ತಾಲೇ ಇರ್ತಾರೆ. ಅವರಿಗೆ ಸಾಕಷ್ಟು ಜವಾಬ್ದಾರಿ ಇದೆ. ಅವರು ಸಾಮ್ರಾಜ್ಯವನ್ನೇ ನಡೆಸ್ತಿದ್ದಾರೆ. ಹೀಗಾಗಿ ಅವರು ಫೋನ್ ಎತ್ತದೇ ಇದ್ದಾಗ ಬೇಸರ ಆಗಲ್ಲ ಎಂದಿದ್ದಾರೆ ವಿವೇಕ್. ನಾವು ಸಂಬಂಧಿಕರಲ್ಲ, ನಾವು ಮಾತನಾಡಲ್ಲ, ನಾವು ಭೇಟಿ ಮಾಡಲ್ಲ. ನಾವು ಭೇಟಿ ಮಾಡಿದಾಗ ಖುಷಿಯಿಂದ ಮಾತನಾಡ್ತೇವೆ. ನಾನು ಟೀಚರ್. ನಾನು ದಿನದ 18 ಗಂಟೆ ಕೆಲಸ ಮಾಡ್ತೇನೆ, ಬಸ್ನಲ್ಲಿ ಓಡಾಡ್ತೇನೆ. ಆದ್ರೆ ಶಾರುಖ್ ಖಾನ್ ಸೂಪರ್ ಸ್ಟಾರ್ ಎಂದಿದ್ದಾರೆ ವಿವೇಕ್ ವಸ್ವಾನಿ. ಸಿನಿಮಾ ಸೆಲೆಬ್ರಿಟಿಗಳು ಎಷ್ಟು ಸುದ್ದಿಯಲ್ಲಿರ್ತಾರೋ ಅವರ ಮಕ್ಕಳು ಕೂಡ ಅಷ್ಟೇ ಟ್ರೆಂಡ್ ನಲ್ಲಿರ್ತಾರೆ. ಇದೀಗ ಖ್ಯಾತ ನಟಿ ಅನುಷ್ಕಾ ಶರ್ಮಾ ಮತ್ತು ಕ್ರಿಕೆಟರ್ ವಿರಾಟ್ ಕೊಹ್ಲಿ ಅವರು ತಮಗೆ ಗಂಡು ಮಗು ಜನಿಸಿರುವ ವಿಚಾರವನ್ನ ರಿವೀಲ್ ಮಾಡಿದ್ದಾರೆ. ಅನುಷ್ಕಾ ಅವರು ಮಗುವಿಗೆ ಜನ್ಮ ನೀಡಿದ್ದು ಇಂಗ್ಲೆಂಡ್ನಲ್ಲಿ. ಸದ್ಯ ಸೋಷಿಯಲ್ ಮೀಡಿಯಾದಲ್ಲಿ ಈ ಕುರಿತು ಭಾರಿ ಚರ್ಚೆ ಆಗ್ತಿದೆ. ಅಕಾಯ್ಗೆ ನೇರವಾಗಿ ಬ್ರಿಟಿಷ್ ನಾಗರಿಕತ್ವ ಸಿಗುತ್ತದೆ ಎಂದು ಹೇಳಲಾಗ್ತಿದೆ. ನಟಿ ಅನುಷ್ಕಾ ಶರ್ಮಾ ಹಾಗೂ ಕ್ರಿಕೆಟರ್ ವಿರಾಟ್ ಕೊಹ್ಲಿ ದಂಪತಿಗೆ ಇತ್ತೀಚೆಗೆ ಗಂಡು ಮಗು ಜನಿಸಿದೆ. ಈ ಮೂಲಕ ದಂಪತಿ 2 ಮಕ್ಕಳ ಪಾಲಕರಾಗಿದ್ದಾರೆ. ವಮಿಕಾಗೆ ಈಗಾಗಲೇ 3 ವರ್ಷ ತುಂಬಿದೆ. ಈ ಬೆನ್ನಲ್ಲೇ ಮತ್ತೊಂದು ಮಗುವಿನ ಜನನ ಆಗಿರೋದು ಅಭಿಮಾನಿಗಳಲ್ಲಿ ಖುಷಿ ಹೆಚ್ಚಿಸಿದೆ. ಇತ್ತೀಚೆಗೆ ಅನುಷ್ಕಾ ಶರ್ಮಾ ಹಾಗೂ ವಿರಾಟ್ ಕೊಹ್ಲಿ ಅವರು ತಮಗೆ ಗಂಡು ಮಗು ಹುಟ್ಟಿರುವ ವಿಚಾರ ರಿವೀಲ್ ಮಾಡಿದ್ರು. ಅನುಷ್ಕಾಗೆ ಗಂಡು ಮಗು ಜನಿಸಿದ್ದು ಇಂಗ್ಲೆಂಡ್ನಲ್ಲಿ. ಅನುಷ್ಕಾ ಹಾಗೂ ವಿರಾಟ್ ದಂಪತಿ ಕೆಲವು ವಾರಗಳಿಂದ ಇಂಗ್ಲೆಂಡ್ನಲ್ಲಿ ಉಳಿದುಕೊಂಡಿದ್ರು. ಅಕಾಯ್ ಇಂಗ್ಲೆಂಡ್ನಲ್ಲಿ ಜನಿಸಿದ್ರು ನೇರವಾಗಿ ಆತನಿಗೆ ಬ್ರಿಟಿಷ್ ಸಿಟಿಸನ್ಶಿಪ್ ಸಿಗೋದಿಲ್ಲ.
ಅಲ್ಲಿನ ನಿಯಮಗಳ ಪ್ರಕಾರ ತಂದೆ ಅಥವಾ ತಾಯಿಯಲ್ಲಿ ಒಬ್ಬರು ಇಂಗ್ಲೆಂಡ್ನವರಾಗಿರ್ಬೇಕು ಅಥವಾ ಬಹಳ ಸಮಯದಿಂದ ಇಂಗ್ಲೆಂಡ್ನಲ್ಲಿ ಸೆಟಲ್ ಆಗಿರ್ಬೇಕು. ಹಾಗಿದ್ದಾಗ ಮಾತ್ರ ಮಗುವಿಗೆ ಅಲ್ಲಿನ ನಾಗರಿಕತ್ವ ಸಿಗಲು ಸಾಧ್ಯ. ವಿರಾಟ್ ಹಾಗೂ ಅನುಷ್ಕಾ ಇಬ್ಬರು ಭಾರತೀಯ ಪ್ರಜೆಗಳು. ಹೀಗಾಗಿ ಅಕಾಯ್ ಬ್ರಿಟಿಷ್ ನಾಗರಿಕತ್ವ ಪಡೆಯಲು ಆಸಕ್ತಿ ತೋರಿಸ್ತಾ ಇರೋದು ಅನುಮಾನವೇ. ಹೀಗಾಗಿ ಅಕಾಯ್ ಬ್ರಿಟಿಷ್ ನಾಗರಿಕತ್ವ ಪಡೆಯಲು ಆಸಕ್ತಿ ತೋರಿಸೋದು ಅನುಮಾನವೇ. ಹೀಗಾಗಿ ಆತನು ಭಾರತೀಯನೇ ಆಗಲಿದ್ದಾನೆ. ಅನುಷ್ಕಾ ಶರ್ಮಾ ಮತ್ತು ವಿರಾಟ್ ಕೊಹ್ಲಿ ಇತ್ತೀಚೆಗೆ ಈ ಸಿಹಿ ಸುದ್ದಿ ಘೋಷಣೆ ಮಾಡಿದ್ರು. ಕರೀನಾ ಕಪೂರ್, ಆಲಿಯಾ ಭಟ್, ರಣವೀರ್ ಸಿಂಗ್, ಮೀರಾ ಕಪೂರ್, ಆಯುಷ್ಮಾನ್ ಖುರೇನಾ ಸೇರಿ ಅನೇಕ ಸೆಲೆಬ್ರಿಟಿಗಳು ಈ ದಂಪತಿಗೆ ಶುಭ ಕೋರಿದ್ದಾರೆ. ವಮಿಕಾ ಜನಿಸಿದ ಬಳಿಕ ಆಕೆಯ ಫೋಟೋ ಕ್ಲಿಕ್ ಮಾಡದಂತೆ ಕೊಹ್ಲಿ ಹಾಗೂ ಅನುಷ್ಕಾ ಕೋರಿಕೊಂಡಿದ್ದಾರೆ. ಅವರ ಮಾತಿಗೆ ಮಾಧ್ಯಮದವರು ಹಾಗೂ ಪಾಪರಾಜಿಗಳು ಗೌರವ ನೀಡಿದ್ದಾರೆ. ಹೀಗಾಗಿ ಅಧಿಕೃತವಾಗಿ ವಮಿಕಾ ಮುಖ ಇನ್ನೂ ರಿವೀಲ್ ಆಗಿಲ್ಲ. ಇವಳು 2021ರಲ್ಲಿ ಜನಿಸಿದವಳು. ಈಗ ಅವರ ಮಗನ ಮುಖವನ್ನ ರಿವೀಲ್ ಮಾಡೋದು ಅನುಮಾನವೇ. ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ರಕುಲ್ ಪ್ರೀತ್ ಸಿಂಗ್ ಹಾಗೂ ಜಾಕಿ ಭಗ್ನಾನಿ ಅವರು ಮದುವೆಗೆ ಆಹ್ವಾನ ನೀಡಿದ್ರು. ಈ ಸೆಲೆಬ್ರಿಟಿಗಳ ಮದುವೆಗೆ ಮೋದಿ ಶುಭ ಹಾರೈಸಿದ್ದಾರೆ. ಅಭಿನಂದನೆ ತಿಳಿಸಲು ಅವರು ಪತ್ರ ಬರೆದಿದ್ದಾರೆ. ಆ ಪತ್ರವನ್ನ ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಂಡು ರಕುಲ್ ಪ್ರೀತ್ ಸಿಂಗ್ ಖುಷಿ ಪಟ್ಟಿದ್ದಾರೆ. ಮೋದಿ ಪತ್ರ ಬರೆದದನ್ನ ಕೆಲವರು ಟೀಕಿಸಿದ್ದಾರೆ. ಖ್ಯಾತ ನಟಿ ರಕುಲ್ ಪ್ರೀತ್ ಸಿಂಗ್ ಅವರು ವೈವಾಹಿಕ ಜೀವನ ಆರಂಭಿಸಿದ್ದಾರೆ. ಫೆಬ್ರವರಿ 21ರಂದು ಅವರು ಹಸಮಣೆ ಏರಿದ್ರು. ಜಾಕಿ ಭಗ್ನಾನಿ ಜೊತೆ ಅವರ ಮದುವೆ ನೆರವೇರಿದೆ. ಗೋವಾದ ಖಾಸಗಿ ಹೋಟೆಲ್ನಲ್ಲಿ ನಡೆದ ಅದ್ದೂರಿ ವಿವಾಹ ಸಮಾರಂಭಕ್ಕೆ ಅನೇಕರನ್ನ ಆಹ್ವಾನಿಸಲಾಗಿತ್ತು. ಪ್ರಧಾನಿ ನರೇಂದ್ರ ಮೋದಿ ಅವರಿಗೂ ಕೂಡ ಆಹ್ವಾನ ನೀಡಲಾಗಿತ್ತು. ಆದ್ರೆ ಈ ಮದುವೆಗೆ ಬರಲು ಮೋದಿ ಅವರಿಗೆ ಸಾಧ್ಯವಾಗಲಿಲ್ಲ. ಬದಲಿಗೆ ಅವರು ನವದಂಪತಿಗೆ ಅಭಿನಂದನೆ ತಿಳಿಸಿ ಪತ್ರ ಬರೆದಿದ್ದಾರೆ. ಇದರಿಂದ ರಕುಲ್ ಪ್ರೀತ್ ಸಿಂಗ್ ಮತ್ತು ಜಾಕಿ ಭಗ್ನಾನಿ ಅವರಿಗೆ ಖುಷಿಯಾಗಿದೆ. ನರೇಂದ್ರ ಮೋದಿ ಬರೆದ ಪತ್ರವನ್ನ ರಕುಲ್ ಪ್ರೀತ್ ಸಿಂಗ್ ಅವರು ಸೋಷಿಯಲ್ ಮೀಡಿಯಾದಲ್ಲಿ ಶೇರ್ ಮಾಡಿಕೊಂಡಿದ್ದಾರೆ. ಅಲ್ಲದೆ ಮೋದಿ ಅವರಿಗೆ ಧನ್ಯವಾದ ತಿಳಿಸಿದ್ದಾರೆ. ರಕುಲ್ ಪ್ರೀತ್ ಸಿಂಗ್ ಮತ್ತು ಜಾನಕಿ ಭಗ್ನಾನಿ ಅವರು ಕೆಲವು ವರ್ಷಗಳಿಂದ ಪರಸ್ಪರ ಪ್ರೀತಿಸ್ತಾ ಇದ್ರು. ಈಗ ಅವರು ಪತಿ ಪತ್ನಿಯಾಗಿದ್ದಾರೆ. ಅವರ ವಿವಾಹಕ್ಕೆ ಅನೇಕ ಸೆಲೆಬ್ರಿಟಿಗಳು ಹಾಜರಿ ಹಾಕಿದ್ದಾರೆ. ಸೋಷಿಯಲ್ ಮೀಡಿಯಾ ಮೂಲಕ ಕೂಡ ಅಭಿಮಾನಿಗಳು ಅಭಿನಂದನೆಗಳನ್ನ ತಿಳಿಸಿದ್ದಾರೆ. ಹಾಗಾದ್ರೆ ಮೋದಿ ಬರೆದ ಪತ್ರದಲ್ಲಿ ಏನಿತ್ತು ನೋಡೋಣ. ಜಾಕಿ ಮತ್ತು ರಕುಲ್ ಜೀವಮಾನವಿಡೀ ಇವರು ವಿಶ್ವಾಸ ಮತ್ತು ಸಹಬಾಳ್ವೆಯ ಪ್ರಯಾಣವನ್ನ ಪ್ರಾರಂಭಿಸಿದ್ದಾರೆ. ಅವರ ಮದುವೆ ಶುಭ ಸಂದರ್ಭದಲ್ಲಿ ಅವರಿಗೆ ಹೃತ್ಪೂರ್ವಕ ಅಭಿನಂದನೆಗಳು ಮತ್ತು ಶುಭಾಶಯಗಳು. ಮುಂಬರುವ ವರ್ಷಗಳು ಈ ದಂಪತಿ ಒಬ್ಬರನ್ನೊಬ್ಬರು ತಿಳಿದುಕೊಳ್ಳುವ ಅವಕಾಶವಾಗಿದೆ. ಈ ಜೋಡಿಯ ಮನಸ್ಸು, ಹೃದಯ, ಕೆಲಸ ಒಂದೇ ಆಗಿರಲಿ. ಸದಾಕಾಲ ಒಬ್ಬರಿಗೊಬ್ಬರು ಜೊತೆಯಾಗಿರಲಿ. ಬದುಕಿನ ಪಯಣದಲ್ಲಿ ನಿಮ್ಮ ಜೋಡಿ ಪರ್ಫೆಕ್ಟ್ ಆಗಿರಲಿ. ಮದುವೆಗೆ ಕರೆದಿದ್ದಕ್ಕೆ ಧನ್ಯವಾದಗಳು. ಈ ಶುಭ ಸಂದರ್ಭದಲ್ಲಿ ಮತ್ತೊಮ್ಮೆ ನಾನು ಅಭಿನಂದನೆ ಮತ್ತು ಶುಭಾಶಯ ತಿಳಿಸ್ತೇನೆ ಎಂದು ನರೇಂದ್ರ ಮೋದಿ ಪತ್ರ ಬರೆದಿದ್ದಾರೆ. ನಟಿಯ ಮದುವೆಗೆ ಪತ್ರ ಬರೆದು ಅಭಿನಂದನೆ ತಿಳಿಸಿದ ಪ್ರಧಾನಿ ಮೋದಿ ಅವರನ್ನ ಕೆಲವರು ಈಗ ಖಂಡಿಸಿದ್ದಾರೆ. ರಕುಲ್ ಪ್ರೀತ್ ಸಿಂಗ್ ಹಂಚಿಕೊಂಡ ಪತ್ರದ ಪೋಸ್ಟ್ಗೆ ಕಾಮೆಂಟ್ ಮಾಡಿದ ಕೆಲವು ನೆಟ್ಟಿಗರು ತಮ್ಮ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ.
ಸೆಲೆಬ್ರಿಟಿಗಳಿಗೆ ಶುಭ ಹಾರೈಸುವ ಸಲುವಾಗಿ ಮೋದಿ ಅವರು ದಿನಕ್ಕೆ 18 ಗಂಟೆ ಕೆಲಸ ಮಾಡ್ತಾರೆ. ಆದ್ರೆ ರೈತರ ಬಗ್ಗೆ ಮತ್ತು ಮಣಿಪುರದ ಬಗ್ಗೆ ಅವರು ಯೋಚನೆ ಕೂಡ ಮಾಡೋದಿಲ್ಲ ಎಂದು ನೆಟ್ಟಿಗರು ಟೀಕಿಸಿದ್ದಾರೆ. ಇದಿಷ್ಟು ಇಂದಿನ ಸಿನಿ ಜಗತ್ತಿನ ಸಿನಿಯಾನ. ನಾಳೆ ಮತ್ತಷ್ಟು ಸಿನಿ ಅಪ್ಡೇಟ್ಸ್ನೊಂದಿಗೆ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ Kannada Medium 24x7.